ಅದರಲ್ಲೂ ಕೂಡ ಅರಣ್ಯ ನಗರಿಯಲ್ಲಿ ಕೂಡ ಗಣೇಶನ ಅದ್ದೂರಿಯಾಗಿ ಈಗಾಗಲೇ ಬರಮಾಡಿಕೊಂಡಿದ್ದಾರೆ. ಅದೇ ತರನಾಗಿ ಅದ್ದೂರಿಯಾಗಿ ಗಣೇಶನ ವಿಸರ್ಜನೆ ಮಾಡಲು ಸಕಲ ಸಿದ್ಧತೆಗಳು ಕೂಡ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಗರಸಭೆ ಕೂಡ ಒಂದು ಸಿದ್ಧತೆಯನ್ನ ಮಾಡಿಕೊಂಡಿದೆ. ಮುಧೋಳ್ ನಗರದ ಮಹಾರಾಣಿ ಕೆರೆ ಹಿಂಭಾಗದಲ್ಲಿಯೇ ಗಣೇಶನ ವಿಸರ್ಜನೆಗಾಗಿ ಒಂದು ಕೃತಕ ಹೊಂಡವನ್ನ ನಿರ್ಮಾಣ ಮಾಡಿದ್ದಾರೆ. ಅದರ ಮುಂಭಾಗದಲ್ಲಿ ಇದ್ದೇನೆ ನಾವು, ಅದನ್ನ ದೃಶ್ಯಾವಳಿಗಳಲ್ಲಿ ತೋರಿಸುವಂತ ಪ್ರಯತ್ನ ಕೂಡ ಮಾಡ್ತಿದ್ದೇನೆ. ನಡು ಒಂದು ಹೊಂಡ ತೆಗೆದು ಸುತ್ತಲೂ ಕೂಡ ಗೇಟ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಸುತ್ತಮುತ್ತಲಿ ಇರುವಂತ ಗಣಪತಿಗಳನ್ನ ಇಲ್ಲಿ ವಿಸರ್ಜನೆ ಮಾಡಿ ಅಂತ ನಗರಸಭೆ ಈಗಾಗಲೇ ಸಾರ್ವಜನಿಕರಿಗೆ ತಿಳಿಸಿದೆ. ಅಂದ್ರೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಇರ್ಲಿಲ್ಲ ಕೂಡ ಇವತ್ತು ನೀರನ್ನ ತುಂಬಿಸುವಂತ ಪ್ರಯತ್ನ ಕೂಡ ಮಾಡ್ತಿದ್ದಾರೆ. ಪ್ರಮುಖವಾಗಿ ಇವತ್ತು 5 ದಿನಗಳ ಕೂರಿಸಿರುವಂತ ಗಣಪತಿಯನ್ನ ಕಳಿಸುವಂತ ದಿನ ಇವತ್ತು. ಅಂದ್ರೆ ಇವತ್ತು ಸಾಕಷ್ಟುಗಳಲ್ಲಿ ಇರುವಂತ ಗಣೇಶನನ್ನ ವಿಸರ್ಜನೆ ಮಾಡ್ತಿರ್ತಾರೆ. ಕೆಲವೊಂದಿಷ್ಟು ಜನರು ಕೆರೆಗಳಲ್ಲಿ, ಬಾವಿಗಳಲ್ಲಿ ಹಾಗೂ ನದಿಗಳಲ್ಲಿ ವಿಸರ್ಜನೆ ಮಾಡ್ತಾರೆ. ಹಾಗೆಲ್ಲ ಆಗ್ಬಾರ್ದು, ಅದರಿಂದಾಗಿಯೇ ಸಾಕಷ್ಟು ನೀರು ಕೂಡ ಕಲುಷಿತ ಆಗುತ್ತೆ. ಅದನ್ನ ಕೆಲವೊಂದಿಷ್ಟು ಮಂದಿ ನೀರನ್ನ ಸೇವಿಸ್ತಿರ್ತಾರೆ. ಇದಕ್ಕಾಗಿಯೇ ನಗರಸಭೆ ಕೂಡ ಕೆಲವೊಂದಿಷ್ಟು ಅಂದ್ರೆ ವಿಸರ್ಜನೆ ಮಾಡುವಂತ ಸ್ಥಳಗಳನ್ನ ನಿರ್ಮಾಣ ಮಾಡಿದೆ. ಅಂದ್ರೆ ಕೃತಕವಾಗಿರುವಂತ ಹೊಂಡಗಳನ್ನ ನಿರ್ಮಾಣ ಮಾಡಿ ಇಲ್ಲಿ ಗಣೇಶನನ್ನ ವಿಸರ್ಜನೆ ಮಾಡಿದ್ರೆ ಯಾವುದೇ ತೊಂದರೆ ಆಗುವುದಿಲ್ಲ. ಜಲಚರ ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದಂತ ಕೃತಕವಾಗಿರುವಂತ ಹೊಂಡವನ್ನ ನಿರ್ಮಿಸಿದ್ದಾರೆ. ಒಂದ್ ಕಡೆ ಇದೊಂದು ಪ್ರಮುಖವಾದ್ರೆ ಇನ್ನೊಂದ್ ಕಡೆ ಇನ್ನೊಂದು ವಿಶೇಷ ಏನಂದ್ರೆ ಸಾಕಷ್ಟು ಈಗ ಹೊಳೆಗಳಾಗಿರ್ಬೋದು, ಕೆರೆಗಳಲ್ಲಾಗಿರ್ಬೋದು, ಬಾವಿಗಳಲ್ಲಿ ಅಂದ್ರೆ ಅಲ್ಲಿ ನಾವು ಗಣೇಶನ ವಿಸರ್ಜನೆ ಮಾಡಿದ್ರೆ ಆ ನೀರುಗಳನ್ನ ಸಾರ್ವಜನಿಕರು ಕುಡಿಯುತ್ತಾರೆ. ಅದರಿಂದಾಗಿ ಸಮಸ್ಯೆ ಆಗಬಾರ್ದು ಅಂತ ಇಂಥದ್ದೊಂದು ಕೃತಕ ಹೊಂಡಗಳನ್ನ ನಿರ್ಮಾಣ ಮಾಡಿದೆ. ಇದಷ್ಟೇ ಅಲ್ಲದೆ ಕೂಡ ನಗರಸಭೆ ಅಂದ್ರೆ ಮುಧೋಳ್ ಕೂಡ ಸಾಕಷ್ಟು ಬೆಳವಣಿಗೆ ಆಗುತ್ತಿರುವಂತ ನಗರ. ಈ ನಗರದಲ್ಲಿ ಒಂದೇ ಕೃತಕ ಹೊಂಡ ಸಾಲೋದಿಲ್ಲ. ಇನ್ನೂ ಕೆಲವೊಂದು ಕಡೆ ಅಂದ್ರೆ ಬೆಳೆಯುತ್ತಿರುವ ನಗರಗಳಲ್ಲಿ ನೀರಿನ ಸೌಲಭ್ಯಗಳು ಇಲ್ಲವೋ ಅಂದ್ರೆ ಆ ಭಾಗದಲ್ಲಿ ಕೆಲವೊಂದಿಷ್ಟು ಹೊಳೆಗಳಿಂದ ಒಗೆಯುವಂತ ಭಾಗಗಳಲ್ಲಿ ಕೃತಕ ಹೊಂಡ ನಿರ್ಮಿಸಿದ್ರೆ ಇನ್ನೂ ಕೂಡ ಒಳ್ಳೆಯದಂತ ಸಾರ್ವಜನಿಕರು ಕೂಡ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಗಣೇಶನನ್ನ ವಿಜೃಂಭಣೆಯಿಂದ ಬರಮಾಡಿಕೊಂಡಿದ್ದು ಒಂದ್ ಕಡೆ, ವಿಜೃಂಭಣೆಯಿಂದ ಕಳಿಸೋದು ಇನ್ನೊಂದು ಕಡೆ ಆಗಿದೆ. ಈ ವರ್ಷ ಗಣೇಶನ ಯಾವ POP ಆಗಿರ್ಬೋದು, ಇನ್ನೊಂದು ಮತ್ತೊಂದು ಆಗಿರ್ಬೋದು, ಗಣೇಶನ ಕೂರಿಸಿರ್ಬೋದು. ಆದರೆ ಮುಂದಿನ ಬಾರಿ ಆದರೂ ಕೂಡ ಪರಿಸರ ಸ್ನೇಹಿ ಗಣಪತಿಯನ್ನ ನಿಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಎಲ್ಲರೂ ಪರಿಸರ ಕಾಳಜಿಯನ್ನ ಮಾಡೋಣ ಅಂತ ಹೇಳ್ತೇನೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Kausti, Run TV News, Mudhol.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.